ಹಲೋ, ಶುಭೋದಯ ಸ್ನೇಹಿತರೆ. ನಾನು ಇವತ್ತು ಅರ್ಕಲ್ಗೂಡಿಗೆ ಬಂದಿದ್ದೀನಿ. ನಮ್ಮ ಅತ್ತೆ ಮನೆಗೆ ಬಂದಿದ್ದೆ. ಅಂದರೆ ದಸರಾ ಹಬ್ಬ ಸೆಲೆಬ್ರೇಷನಿಗೆ ಅಂತ ಬಂದಿದ್ವಿ. ಸೊ ಎಲ್ಲ ಸೆಲೆಬ್ರೇಷನ್ ಎಲ್ಲ ಮುಗೀತು. ಅರ್ಕಲ್ಗೂಡಿಂದ ಗೊರೂರು ಡ್ಯಾಮ್ ಇದೆಯಲ್ಲ, ಗೊರೂರು ಡ್ಯಾಮಿಗೆ ಇನ್ನೊಂದು ಹೆಸರು ಹೇಮಾವತಿ ಡ್ಯಾಮ್ ಅಂತ. ಈ ಗೊರೂರು ಡ್ಯಾಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇದು ಬಂದು 1979ರಲ್ಲಿ. ಸೊ ಅದರ ಮೇಯ್ನ್ ಪರ್ಪಸ್ ಬಂದು Hassan ಜಿಲ್ಲೆ ಜನರಿಗೆ, ರೈತರಿಗೆ ಇರಿಗೇಷನ್ಗೆ ಹೆಲ್ಪ್ ಆಗಲಿ ಮತ್ತು ಡ್ರಿಂಕಿಂಗ್ ವಾಟ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡಿರೋದು. ಸೊ ಇದು ಬಂದು ಅರ್ಕಲ್ಗೂಡಿಂದ 11 ಕಿಲೋಮೀಟರು, ಗೊರೂರಿಂದ 4 ಕಿಲೋಮೀಟರು ಆ ಪ್ಲೇಸ್ ಬಂದು. ಹೇಮಾವತಿ ನದಿಯ ಉಗಮ ಸ್ಥಳ ಅಂತೇಳಿದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಳ್ಳಾಲ ರಾಯನದುರ್ಗ ಅಂತೇಳಿ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ನಮ್ಮ ಹೇಮಾವತಿ ನದಿಯ ಜನ್ಮಸ್ಥಳ. ಮಾರ್ನಿಂಗ್ ಒಂದು 5 ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ 5:30ಗೆ ಹೊರಟಿದ್ದೀನಿ. ಸೊ ನನಗೆ ಜಸ್ಟ್ 11 ಕಿಲೋಮೀಟರು. ಆ ಕಡೆಯಿಂದ ನನ್ನ ಕ್ಲೋಸ್ ಫ್ರೆಂಡು ಕಾರ್ತಿಕ್ ಅಂತೇಳಿ ಅವನು Hassan ದಿಂದ ಬರ್ತಿದ್ದಾನೆ. ಅವನಿಗೆ 22 ಕಿಲೋಮೀಟರ್ಸ್ ಆಗುತ್ತೆ. ಆಲ್ರೆಡಿ ಅವನು ಹೊರಟಿದ್ದ, ಕಾಲ್ ಮಾಡಿದ್ದ 5:30ಗೆ, ಸಾರಿ 5 ಗಂಟೆಗೆ ಕಾಲ್ ಮಾಡಿದ್ದ, ಬರೋ ಎಲ್ಲಿದೆಯಾ ಅಂತ. ನಂದಿನಿ ಹಾಲು ಟೀ ಮಾಡೋಕ್ಕೆ. ಕಾರ್ತಿಕ್ ಆಲ್ರೆಡಿ ಬಂದುಬಿಟ್ಟು ಕಾದಿದ್ದಾನೆ. 22 ಕಿಲೋಮೀಟ್ರ್ ಇದ್ದವನು ಅವನೇ ಬೇಗ ಬಂದಿದ್ದಾನೆ. ನಾನು 11 ಕಿಲೋಮೀಟರು. ಆದರೂ ನನಗೆ ಇನ್ನೊಂದು ಟಾಸ್ಕ್ ಕೊಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಹಾಲು ತರೋದು ಟಾಸ್ಕು. ಸೊ ಮೇನ್ ರೋಡ್ ಹತ್ರ ಹಾಕೊಂಡಿದ್ದೆ. ಅಲ್ಲಿ ನೋಡಿ ಗಾಡಿ. ಯಾಕಪ್ಪ ಏನು ಮಾಡ್ತಿದ್ಯಾ? ಹಾಂ, ಸುಮ್ಮನೆನಾ?
ಯಾವಾಗಲೂ ಬೆಳಗ್ಗೆ ಆಗೋಯ್ತಲ್ಲ.
ಲೇ, ನೀನು ಇನ್ನೊಂದು ಟಾಸ್ಕ್ ಕೊಟ್ಟಿಲ್ಲೇನೋ? ಹಾಂ, ಹಾಲು ತರೋದು ಎಷ್ಟು ಕಷ್ಟ ಗೊತ್ತಾ? 5:30ಗೆ
ಮನೇಲೆ ಕರ್ಕೊಂಡ್ಬಂದೆ ಹೆಂಗೆ?
ಟೈಮ್ ಇರಲಿಲ್ಲ, ಕರಿತಿದ್ದೆ. ಹ್ಞೂ, ಓಕೆ ಓಕೆ. ನಮ್ಮ ಅತ್ತೆಗೆ ನಿನ್ನೆ ಗೊರೂರು ಬ್ಯಾಕ್ ವಾಟ್ರಿಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಬೈದ್ಬಿಟ್ರು. ಏ, ಎಷ್ಟು ಗಂಟೆಗೆ ಹೋಗ್ತೀರಾ ಅಂದರು. 5 ಗಂಟೆಗೆ. 5 ಗಂಟೆಗೆ ಹೋಗ್ತೀರಾ, ಅಲ್ಲಿ ಭೂತ ಪಿಶಾಚಿಗಳಿರುತ್ತೆ, ಹೋಗ್ಬಾರ್ದು ಅಂತ ಬೈದಿದ್ರು. ಸೊ ಅವರು ಹೇಳಿದ್ನ ಕೇಳಿಸ್ಕೊಂಡು ಇಗ್ನೋರ್ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ 5 ಗಂಟೆಗೆ ಯಾವ ಭೂತ ಪ್ರೇತ ಇರುತ್ತಲ್ವಾ?
ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಅಲ್ವಾ? ಓಕೆ, ಮೇಲ್ಗಡೆ ಹೋಗೋಕೆ ಆಪ್ಷನ್ ಇದೆ, ಬಟ್ ಓಪನ್ ಇಲ್ಲ. ಸೊ ಹೋಗಿ ಪ್ರಯೋಜನ ಇಲ್ಲ.
ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ,
ಇಲ್ಲಿ ಬ್ರಿಡ್ಜ್ ಏನೋ ಮಾಡ್ತಾರೆ.
ಹ್ಞೂ. ಸೊ ಬ್ರಿಡ್ಜು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಎಲ್ಲಿ ಕನೆಕ್ಟ್ ಮಾಡುತ್ತೆ ಇದು? ಪಕ್ಕದೂರ್ಗ?
ಮೇ ಬಿ ಇಲ್ಲ, ಜಸ್ಟ್ ಒಂದು ಪಾಯಿಂಟ್ ವ್ಯೂ ಪಾಯಿಂಟ್ ಮಾಡೋದು ಥರ ಏನೋ ಮಾಡ್ತಾ ಇದ್ದಾರೆ ಅನಿಸುತ್ತೆ.
ಓಕೆ.
ಇನ್ನು ತುಂಬ ಲೆಂತ್ ಇದೆ, ಅಷ್ಟು ಮಾಡೋಕ್ಕಾಗಲ್ಲ.
ಓ, ವ್ಯೂ ಪಾಯಿಂಟ್ ಥರ. ಓಕೆ ಓಕೆ
ಒಂದು ಹಾಫ್ ಅರ್ಧವರೆಗೂ ಮಾಡಿ ಟೂರಿಸ್ಟ್ ಪ್ಲೇಸ್ ಥರ ಮಾಡೋಕ್ಕೆ ಅಂತ ಮಾಡ್ತಾರೆ.
ಓಕೆ. ಅಲ್ಲಪ್ಪ, ಆಫ್ ರೋಡ್ ಕರ್ಕೊಂಡು ಹೋಗ್ತೀಯ ನಾವು? ಏನೋ ಹಿಡಿತಿದ್ಯಾ? ನೋಡಿ ಸ್ನೇಹಿತರೆ, ಬ್ಯಾಕ್ ವಾಟ್ರು ಮೀನು ಸ್ಮೆಲ್ ಬರ್ತಿದೆಯಲ್ಲ. ಮೀನು ಸಿಗುತ್ತೇನೋ
ಮಂಗಳೂರಲ್ಲಿ ಮಾತ್ರ ಮೀನು ಸಿಗೋದು, ಇಲ್ಲೆಲ್ಲ ಬರೀ ಮೊಸಳೆ ಮಾತ್ರ.
ಮಂಗಳೂರಲ್ಲಿ? ಮೊಸಳೆ ಎಲ್ಲಿ? ಮೊಸಳೆ ಎಲ್ಲಿ?
ಮಿನಿ ಬೀಚ್. ನೀವು ನಮ್ಮ ಮಂಗಳೂರಿಗೆ ಕರ್ಕೊಂಡು ಹೋಗ್ತೀರ ಮಾರ್ರೆ, ನಾವು ನಿಮ್ಮ ಇಲ್ಲಿ ಕರ್ಕೊಬರೋದು ಬೇಡವಾ?
ಏನು ನನ್ನ ಮಕ್ಕಳಪ್ಪ ಇವರೆಲ್ಲ, ಇಂಥ ಒಳ್ಳೆ ಪ್ಲೇಸ್ಗೆ ಬಂದ್ಬಿಟ್ಟು ಈ ಥರ ಲಿಟ್ರಿಂಗ್ ಎಲ್ಲ ಮಾಡಿದ್ರೆ.
ಕಲ್ಲು
ಕಲ್ಲು ಮಾತ್ರನಾ?
ಎರಡೇ ಬಂದಿದಲ್ಲ,
ಓ ಹೋಯ್ತು ಆ ಕಡೆ, ಹಾಸನಿಗೆ ಹೋಯ್ತಲ್ಲ.
ನೀನು ನೋಡಿ ಹೋಗೋಣ.
ಯಾರಿಗೆ ಕಲ್ಲ?
ಕಲ್ಲು
ಏಯ್, ಬೆಳಗ್ಗೆ ಮುಂಚೆ ಸೌತೆಕಾಯಿ ಯಾರು ತಿಂತಾರೆ? ಮ್ಯಾಗಿ ಮಾಡ್ಕೊಳ್ಳೋಣ ಅಂದಲ್ವ?
ಬೆಳಗ್ಗೆನೆ ಮ್ಯಾಗಿ ತಿನ್ನಬಾರ್ದು, ಆರೋಗ್ಯಕ್ಕೆಲ್ಲ ಒಳ್ಳೇದಿಲ್ಲ ಅದು. ಸೌತೆಕಾಯಿ ತಿನ್ಕೊಂಡು ಒಳ್ಳೆ ಎಳೆ ಸೌತೆಕಾಯಿ ತಿಂದು ಆರಾಮಾಗಿ ಕುತ್ಕೊಂಡು ಒಂದು ಟೀ ಗೀ ಮಾಡಿ
ಓಕೆ ಓಕೆ ಓಕೆ. ಹ್ಞೂ, ಟೀಮ್ ಓಕೆ. ಗೀ ಯಾಕೆ?
ಇದರಲ್ಲಿ ಬಬ್ಬಲ್ಸ್ ಬಿಡ್ಕೊಂಡು ಕೂತ್ಕೊಂಡ್ರೆ ಅದೇ ನೆಮ್ಮದಿ ಜೀವನ.
ಬಬಲ್ಸ್ ಅಂದ್ರೆ ಗುಳ್ಳೆ.
ಗುಳೆ ಬಿಡೋದು.
ಏ ತಡಿಯೋ, ಲಾಕ್ ಮಾಡಿಲ್ಲ ಗಾಡಿ. ಹೌದು,
ಓದೋದೆಲ್ಲ ಬಿಟ್ಟಿದ್ದೀನಿ ಇವಾಗ.
ಇಂಥ ಒಳ್ಳೆ ಪ್ಲೇಸ್ನೆಲ್ಲ ಹಾಳು ಮಾಡಿದ್ದಾರೆ ಜನಗಳು.
ಹಾಂ,
ದಯವಿಟ್ಟು ಇಲ್ಲಂತಲ್ಲ, ಎಲ್ಲಾದರೂ ಅಷ್ಟೇ ಕಸ ಮಾತ್ರ ಎಸಿಬೇಡಿ. ಹೋಗ್ಬೇಕಾದ್ರೆ ನಿಮ್ಮ ಜೊತೆನೇ ಕ್ಯಾರಿ ಮಾಡಿ.
ಇಂಥ ಪ್ಲೇಸ್ಗಳು ಚೆನ್ನಾಗಿ ಉಳ್ಕೊಳ್ಳೋದು ನಮ್ಮ ಜನ್ರೇಷನ್ಗೆ ಲಾಸ್ಟ್ ಅನಿಸುತ್ತೆ.
ಹೌದಾ?
ಸೊ ಕಾಪಾಡೋದು ನಮ್ಮೆಲ್ಲರೂ ಕರ್ತವ್ಯ.
ಹ್ಞೂ, ಓಕೆ. ನಿಮಗೊಂದು ಪ್ಲಾಸ್ಟಿಕ್ಕು ಬ್ಯಾಗು ತಂದು ಕೊಡ್ತೀನಿ.
ನಿಮ್ಮ ಕಡೆ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಗಲೀಜು ಮಾತ್ರ ಮಾಡಿಬಿಡಿ ಅಷ್ಟೇ.
ಇನ್ನು ಕಸರೇನು?
ಕತ್ತುತ್ತಾ ಇದೆ.
ಗ್ಯಾಸ್ ಇದ್ರೂ ಒಲೆಯಲ್ಲೇ ಮಾಡಬೇಕು ಅಂತೇಳಿ ಇದು ಯಾವ ಥರ ಗುರು?
Once it is started, no nobody will stop it.
ಹ್ಞೂ. ಜೋಳ ಇನ್ನೂ ಸುಡ್ತಾ ಇದ್ದಾನೆ ಅಣ್ಣ.
ಉರಿ ಹಾಕಬೇಕಲ್ಲ, ಬೆಂಕಿ ಕರೆಕ್ಟಾಗಿ ಹತ್ತಿರಲಿಲ್ಲ, ಇನ್ನು ಹತ್ತಬೇಕೀಗ.
ಬೆಂಕಿ ಹಚ್ಚೋದ್ರಲ್ಲೇ ಸಾಕಾಗೋಯ್ತು.
ಬಟ್ ಈ ವೆದರಲ್ಲಿ ಈ ಗ್ಯಾಸು ಬೆಸ್ಟು, ಗಾಳೀಲಿ ಕೂಡ ಚೆನ್ನಾಗಿ ಹತ್ಕೊಳ್ಳುತ್ತೆ ಆ್ಯಕ್ಚುಲಿ.
ಯಾವುದು?
ಈ ಥರ ಗ್ಯಾಸ್ ಆದರೆ ನಾರ್ಮಲಿ ಬೆಂಕಿ ಹಾಕಿದರೆ ಈ ಗಾಳಿಗೆಲ್ಲ ಇರ್ತಾ ಇರಲಿಲ್ಲ.
ಗ್ಯಾಸಲ್ಲ ಕಣದು, ಸ್ಟವ್.
ಸ್ಟವ್.
ಓಕೆ.
ಏ ಯಾವುದೋ ಪಾಪ್ಕಾರ್ನ್ ಜೋಳ ಕಾಣೋದು.
ಏ ಜಾಸ್ತಿ ಆಗ್ಬಿಡು, ಚಿಪ್ಪು ಹೊಡಿಬೇಕು.
ಬೆಂಕಿ ಹಾಗೆ ಮುಟ್ಬಿಟ್ಟೆ. ಹ್ಞೂ
ಠಮಾರ್ ಹೊಡೆದೋಯ್ತು.
ಅದು ವೀಡಿಯೋ ಮಾಡಿ ಇಟ್ಕೊಂಡಿರು. ಲೇ ಅದು ಹೊಡೆದಾಕೋ ಹಂಗೆ ಹಾಕ್. ಇದೆಲ್ಲ ಕೈ ಸುಟ್ಕೊಳ್ಬೇಕು. ಹಾಂ, ಕೈ ಸರಿ ಸುಡ್ತು ಗುರು.
ಬರೀ ಚೂರು ಸುಟ್ಟೋಗಿದ್ದಕ್ಕೆ ಹಿಂಗೆ ಆಡ್ತಿಯಲ್ಲ ಗುರು.
ಹಾಂ, ಹೇಳ್ತಿದ್ದೆ ಈಗ.
ಏನು ಹೇಳ್ತೀಯ?
ಹಾಂ, ವೀಡಿಯೋ ಆಫ್ ಮಾಡಿಬಿಟ್ಟು ಸ್ವಲ್ಪ ಖಂಡಿತ ಬೈಕ್ ಕೆಳಗಡೆ. ಸೊ 2 ಮಿನಿಟ್ಸ್ ಮ್ಯಾಗಿನ 10 ಮಿನಿಟ್ಸ್ ಮಾಡೋಣ ಬನ್ನಿ. ಎಷ್ಟಾಗ್ತೆ? ಫಸ್ಟ್ ನೀರು ಇನ್ನೂ ಬೇಕಾ?
ಚೂರಾಕು.
1 ಲೀಟ್ರ್ ಆಗಿಬಿಡುತ್ತು, ಪಾಯಸ ಆಗುತ್ತೆ.
ಹ್ಞೂ ಸರಿ ಆಯ್ತು.
ಬೆಳಗ್ಗೆ ಬೆಳಗ್ಗೆನೇ ಈ ಥರ ಬೆಂಕಿಲಿ ಜೋಳ ಬೇಯಿಸ್ಕೊಂಡು ತಿನ್ನೋದ್ರಲ್ಲೂ ಒಂಥರ ಮಜಾ ಇದೆ. ಅದರಲ್ಲೂ ಈ ವೆದರಲ್ಲಿ ಸೂಪರಾಗಿದೆ.
ತೋರಿಸು ಎಷ್ಟು ಹಾಕಿದ್ಯಾ ಖಾರ? ಎಲ್ಲಿಗೆ ಇಟ್ಕೋತೀಯ?
ಖಾರ ಖಾರ ಇರ್ಬೇಕು, ಚೆನ್ನಾಗಿರುತ್ತೆ.
ಚೆನ್ನಾಗಿರ್ಬೇಕು. ಬೆಳಿಗ್ಗೆ ಮುಂಚೆ, ಸಂಜೆ ಆಗಿದ್ದರೆ ಇನ್ನೊಂಥರ ಚೆನ್ನಾಗಿರೋದು.
ಅಲ್ಲಲ್ಲಿ ಈ ರೆಸಾರ್ಟ್ಗಳನ್ನ ಬುಕ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಹೋಗೋ ಬದಲು ಇಂಥ ಪ್ಲೇಸ್ಗಳಿಗೆ ಬಂದು ಎಂಜಾಯ್ ಮಾಡಿ. ಅದೇ ಥರ ಏನು ವೇಸ್ಟ್ ಬಿಡದೆ ರೆಸ್ಪಾನ್ಸಿಬಲ್ ಆಗಿ ಎಲ್ಲ ತೊಗೊಂಡೋಗಿ.
ಈ ಯಾವುದು ಕಿಂಗ್ ಫಿಶರಾ?
ಹಾಂ,
ನೋಡಿ, ನಮ್ಮ ಹತ್ರ ಇವತ್ತು ಆ ಕಿಂಗ್ ಫಿಶರ್ ಇಲ್ಲ, ಈ ಕಿಂಗ್ ಫಿಶರ್ ಇದೆ.
ಸೊ ಮ್ಯಾಗಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಜೋಳನ ಅದರಲ್ಲಿ ಬೆಂಕಿ ಸುಟ್ಟಿತ್ತು, ಇವಾಗ ಮತ್ತೆ ಬೆಂಕಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಮ್ಯಾಗಿ ಇದ್ರಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈರುಳ್ಳಿ ಗಿರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವ್ರು ನಮ್ಮ ಸೆಕೆಂಡ್ ಕ್ಯಾಮ್ರಾಮ್ಯಾನ್. ಸೊ ಏನೂ ಜಾಸ್ತಿ ತಂದಿಲ್ಲ, ಇರೋ ಎಣ್ಣೆ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಬಂದಿರೋದ್ರಿಂದ ಎಣ್ಣೆ ಇಲ್ಲ.
ಎಣ್ಣೆ ಇಲ್ಲ. ಸೌಟಲ್ಲೋ ಸ್ಪೂನ್ ಇದೆಯಲ್ಲ,
ಹಾಂ, ಸ್ಪೂನ್ ಇದೆ, ಸೌಟೆ ಇದೆ. ಸೊ ಒಂದೆರಡು ಈರುಳ್ಳಿ ಹಾಕ್ಬಿಟ್ಟು ಈ ವೆದರಲ್ಲಿ ಮ್ಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೀವಿ.
Zero oil cooking.
Naveen ಅವರು ಅಡುಗೆ ಮಾಡೋದ್ರಲ್ಲಿ ಫೇಮಸ್ಸು. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿ ಆಯಿತು ಅಂದ್ಬಿಟ್ಟು ಇವಾಗ ಆಯಿಲ್ ಗೀಲೆಲ್ಲ ಯೂಸ್ ಮಾಡೋದು ಬೇಡ ಅಂತ ಝೀರೋ ಆಯಿಲ್ ಕುಕ್ಕಿಂಗ್ ಮಾಡ್ತಾಯಿದ್ದಾರೆ. ತಿಂತಾ ಇರೋದು ಮಾತ್ರ Maggi, full health benefit.
ನೀರು.
ವಿಲೇಜ್ ಕುಕ್ಕಿಂಗ್ ಅವ್ರ ಥರ ಫುಲ್ ಕಾಮಿಡಿ ಎಲ್ಲ ಕೊಡ್ತಾವ್ರೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ತಣ್ಣು ಗಾಳಿ ಬರ್ತಿರೋದಕ್ಕೂ ವೇವ್ಸ್ ಬರ್ತಾಯಿದೆ ವಾಟ್ರಲ್ಲಿ. ಈ ಪ್ಲೇಸಲ್ಲಿ ನಮ್ಮ ನವೀನ್ ಕುಮಾರ್ ಅವರು ಮ್ಯಾಗಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಮ್ಯಾಗಿಗೆ ನೀರು ಕುದೀತು ಫೈನಲಿ. ಸೊ ನವೀನ್ ಅವರು ಒಂದೊಂದೇ ಮ್ಯಾಗಿ ಹಾಕ್ತಾಯಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ 2 ಮಿನಿಟ್ಸ್ ಮ್ಯಾಗಿ ರೆಡಿ ಆಗುತ್ತೆ.
ಉಪ್ಪು ಬೇಡ ಬೇಡ ಅಂದು ಮತ್ತೆ ಪುನಃ ಹಾಕ್ತಾನೆ. ಉಪ್ಪು ಜಾಸ್ತಿ ಆದರೆ ಇವರೇ ಕಾರಣ. ನೋಡ್ಕೊಳ್ಳಿ. ಹೇಯ್,
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಚಾಗಿ ನೀನು ಬರಲು ಕೂತಲ್ಲಿಯೇ ಮಳೆಗಾಲ. ಹೆಂಗಾಗಿದೆ ನೋಡೋಣ ಬನ್ನಿ.
ಆ್ಯಕ್ಷನ್.
ಸ್ವಲ್ಪ ಉಪ್ಪು ಕಮ್ಮಿ ಅನ್ನೋ ಥರ ಇದೆ,
BP sugar ಬಂದು ಸಾಯ್ತಲ್ಲ.
ಆದರೂ ಸಾಕಾಗಿದೆ, ಸೂಪರ್.
ಸೂಪರಾ? ಮ್ಯಾಗಿ ಕಣ ಅದು, ಬಿರಿಯಾನಿ ಇಲ್ಲ.
ಈ ಪ್ಲೇಸಲ್ಲಿ ಮ್ಯಾಗಿ ತಿಂದರು ಬಿರಿಯಾನಿ ರೇಂಜ್ಗೆ ಇರುತ್ತೆ.
ಸೊ ಸ್ನೇಹಿತರೆ ನೋಡಿ, ಮ್ಯಾಗಿ ಹೇಗಿದೆ. ಏ ಕೊಡೋ, ತೊಳಿಯೋ.
ಆಫ್ ಮಾಡು.
Maggi with beautiful location.
ನಮ್ಮ CK ಚಂದ್ರ ಥರ ಹೇಳೋದಿದ್ರೆ ಸೂಪರ್ ಆಗಿದೆ ಮ್ಯಾಗಿ.
ಅವನೆಲ್ಲ ಮ್ಯಾಗಿ ತಿಂತಾರೆ.
ಮ್ಯಾಗಿ ಟೇಸ್ಟ್ ಇದೆಯಲ್ವೋ ಗೊತ್ತಿಲ್ಲ. ಈ ವೆದರಲ್ಲಿ ನಾವಿಬ್ಬರೇ ಕುತ್ಕೊಂಡು ಸೇರಿಕೊಂಡು ಪ್ರಿಪೇರ್ ಮಾಡಿ ತಿಂತಾರಲ್ಲ, ಮಜಾ ಇದೆ.
ಹೇ ಏನೋ ಸೇರ್ಕೊಂಡು ಒಂದು ಬರ್ತೇನೆ.
ಕಟ್ ಮಾಡೋದು ನೋಡ.
ಸ್ನೇಹಿತರೆ ಈಗ ಟೀ ಟೈಮ್. ಮ್ಯಾಗಿ ಎಲ್ಲ ತಿನ್ಕೊಬಿಟ್ವಿ. ಟೀ ಸಕ್ಕರೆ ಇದೆ. So tea is done.
Hi friends, ಇವಾಗ ಟೀ ರೆಡಿ ಇದೆ. ನವೀನ್ ಅವ್ರು ಸೋಸ್ತಾ ಇದ್ದಾರೆ.
ಸ್ನೇಹಿತರೆ ಅರ್ಲಿ ಮಾರ್ನಿಂಗ್ ಟೀ ಎಲ್ಲ ಮುಗೀತು. ಟೀ ಕುಡಿದ್ಬಿಟ್ಟು ಇನ್ನೇನು ಜಾಗ ಖಾಲಿ ಮಾಡ್ತೀವಿ.
Last one tea. Tea super ಆಗಿದೆ. ಮ್ಯಾಗಿ ತಿಂದು ಈ ವೆದರ್ಲಿ ಟೀ ಕುಡಿಯೋಕ್ಕೆ ಮಜಾ ಅನಿಸುತ್ತೆ.
ಸೊ ಸ್ನೇಹಿತರೆ ಇವತ್ತು ಎಲ್ಲ ಏನು ನಮ್ಮ ಪ್ಲ್ಯಾನ್ ಐತೆ ಎಲ್ಲ ಮುಗೀತು. ಸೊ ಏನು ವೇಸ್ಟೇಜ್ ಇದೆ ಇದರಲ್ಲೆಲ್ಲ ಪಾತ್ರೆಗಳಿದೆ, ಇದು ಓಕೆ. ಗೋಣಿ ಚೀಲದಲ್ಲಿ ತುಂಬಿಟ್ಟಿದ್ದೀವಿ, ವೇಸ್ಟೇಜ್ ಇಲ್ಲ. ಸೊ ಯಾವುದು ಉಳಿಸಿಲ್ಲ. ಇದೊಂದು ವಾಟರ್ ಬಾಟ್ಲ್ ಇದೆ, ಇದನ್ನು ತೊಗೊಂಡು ಹೋಗ್ತೀವಿ.
ಆದರೆ ಇವು ನಮ್ಮ ಹತ್ರ ತೊಗೊಂಡೋಗಕ್ಕೆ ಆಗ್ತಾ ಇಲ್ಲ ವೇಸ್ಟೇಜಲ್ಲಿ.
ಓಕೆ ಆಯ್ತಾ ಮಗ, ನಿನ್ನ ಆಸೆಗಳು
ಚೆನ್ನಾಗಿ ಬಂದೈತೆ ನೋಡ್ತೀನಿ.
ನಿನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಆದರೆ.
ರೇಟೇಕ್ ಚೆನ್ನಾಗಿ ಬಂದಿರ ಮಾತ್ರ, ಇಲ್ಲ ಅಂದರೆ ರೇಟೇಕು.
ಹಾಂ, ಏನ
ವಿಡಿಯೋ
ಲೈಫಲ್ಲಿ ಯಾವಾಗಲೂ ಸೀರಿಯಸ್ ಆಗಿರ್ಬೇಕು ಮಗ, ರೀಟೇಕ್ ಸಿಗಲ್ಲ
ಸೀರಿಯಸ್ ಆಗಿರ್ಬಾರ್ದು, ಲೈಫ್ ಯಾವಾಗಲೂ ಆರಾಮಾಗಿರ್ಬೇಕು, ಕೂಲಾಗಿ.
ಅಂದರೆ ಯಾವ ಥರ.
ನಂತರ ಇದೆಲ್ಲ ಹಾಕಿದ್ರೆ ಮೆಟ್ಲು ನೋಡ್ತೀವಿ.
ಹೃತಿಕ್ ರೋಷನ್ ಸ್ಟೈಲ್ ಬರ್ಬೇಕು.
ಬಟ್ ಹೇರ್ ಸ್ಟೈಲ್ ಮ್ಯಾಚ್ ಆಗ್ತಿಲ್ಲ ಸರ್.
ಈಗ ಹಾಯ್ ಫ್ರೆಂಡ್ಸ್.
ಹೊರಡಪ್ಪ, ಸಾಕು ನೀನು ನೋಡಿದ್ರೆ.
ಸೊ ಒಂದು ಬೆಳಗ್ಗೆ ಒಂದು 3 ಅವರ್ಸ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿತ್ತು. ಒಂದು 6, 6:30ಗೆಲ್ಲ ಬಂದು 9:30 to 10 ಓ ಕ್ಲಾಕ್ವರೆಗೂ ಒಳ್ಳೆ ಟೈಮಲ್ಲಿ ಒಳ್ಳೆ ಪ್ಲೇಸಲ್ಲಿ ಕೂತ್ಕೊಂಡು ಟೀ ಮಾಡಿ, ಮ್ಯಾಗಿ ಮಾಡಿ, ಒಂದೊಳ್ಳೆ ಟೈಮ್ ಪಾಸ್ ಆಯಿತು, ಚೆನ್ನಾಗಿತ್ತು. ಅಪರೂಪಕ್ಕೆ ಈ ಥರದೊಂದೊಂದು ಬಂದೊಂದು ವೆಕೇಷನ್ ಥರ ಬಂದರೆ ಚೆನ್ನಾಗಿರುತ್ತೆ.
ಬರೋಣ, ಬಾಯ್. ಸೊ ಗೈಸ್, ಇವತ್ತು ಬೆಳಿಗ್ಗೆ 5 ಗಂಟೆ ಬಂದ್ವಿ. ಸೊ ಈಗ ಬಂದು ಸಮಯ 10 ಗಂಟೆ. ಸೊ ಎಲ್ಲ ಥರ ಪ್ಯಾಕಪ್ ಮಾಡಿಕೊಂಡು ಐಟಮ್ ಎಲ್ಲ ಒಳಗಡೆ ಗಾಡಿಗೆ ಇಟ್ಕೊಂಡು ಹೊರಟಿದ್ದೀವಿ. ಸೊ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲ thank you. And ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay guys, see you on next video.